ಕುಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಉಡುಪಿದು ಬದನೆಕಾಯಿ ಗೊಜ್ಜು ಮಾಡೋಣ. ಅದಕ್ಕೆ 1/4 kg ಬದನೆಕಾಯಿ, 1 ಸ್ಪೂನು ಕಡಲೆಬೇಳೆ, 1/4 ಟೀ ಸ್ಪೂನ್ ಮೆಂತ್ಯ, 1 ಚಕ್ಕೆ, 1 ಸ್ಪೂನು ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಒಣಕೊಬ್ಬರಿ, ಹುಣಸೆಹಣ್ಣು. ಇದು ಫಸ್ಟು ಹುರ್ಕೊಳ್ಳೋಣ ಬಿಸಿಯಾಗಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತಿದೆ. ಇದಿಷ್ಟು ಹುರ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ. 1.5 ಸ್ಪೂನು ಖಾರದ ಪುಡಿ, 1 ಚಿಟಿಕೆ ಅರಿಶಿನ. ಈಗ ರೋಸ್ಟ್ ಆಗಿದೆಯಲ್ವಾ ನೋಡಿ, ಈ ಥರ ರೋಸ್ಟ್ ಆಗಿದೆ. ಹಿಂಗು ಇದನ್ನು ಇಷ್ಟು ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಈ ಥರ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. 3 ಸ್ಪೂನು ಎಣ್ಣೆ ಹಾಕಬೇಕು. ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಾ ಇದೆಯಲ್ವಾ, ಈಗ ಕರಿಬೇವು ಎಣ್ಣೆ ಒಳಗೆ ಸ್ವಲ್ಪ ಬದನೆಕಾಯಿ ರೋಸ್ಟ್ ಮಾಡ್ಕೋಬೇಕು. ಈಗ 50% ಬೆಂದಿದೆ ನೋಡಿ. ಇದಕ್ಕೆ ಮೇನು ಪದಾರ್ಥ ಆದರೆ ಅದು ಹುಣಸೆಹಣ್ಣು ನೆನೆಸ್ಕೊಂಡಿದ್ವಲ್ಲ, ಅದು ಫಸ್ಟ್ ಬಿಡೋದು. ಸ್ಪೂನು ಬೆಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ. ದೋಸೆ ಸಾಗು ಮಾಡ್ತೀವಲ್ವ, ಅದ್ರ ಬದಲು ಈ ಗೊಜ್ಜು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿರಿ. 1 ಸ್ಪೂನು ಕಲ್ಲುಪ್ಪು. ನೋಡಿ, ಬದನೆಕಾಯಿ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಇದು ಉಡುಪಿಯಲ್ಲಿ ಮಾಡೋದಿದು. ನೋಡಿ, ಇದೊಂದು ಕುದಿ ಕುದ್ರೆ ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ನೋಡಿ, ಇದನ್ನು ಹಾಕೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ, ಟೊಮೊಟೊ ಹಣ್ಣು ಹಾಕೋದಿಲ್ಲ. ಇದು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ದೋಸೆ, ಚಪಾತಿ, ಸಾಗು ಮಾಡ್ತೀವಲ್ವ, ಚೆನ್ನಾಗಿರುತ್ತೆ ನೋಡಿ ಒಂದ್ಸಲ. ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ಲು ಲೈಕ್ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಹಾಕಿ. ಗೊಜ್ಜು ಟೇಸ್ಟ್ ನೋಡಿ ಒಂದು ಕಮೆಂಟ್ ಹಾಕಿರಿ, ತುಂಬಾ ಚೆನ್ನಾಗಿರುತ್ತೆ ಗೊಜ್ಜು. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಉಡುಪಿ ಸ್ಟೈಲ್ ಬದನೆಕಾಯಿ ಗೊಜ್ಜು ರೆಡಿ. ಉಡುಪಿ ಬದನೆಕಾಯಿ ಗೊಜ್ಜು ನಾವು ದೋಸೆಗೆ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊಜ್ಜು, ಎಷ್ಟು ಚೆನ್ನಾಗಿದೆ ನೋಡಿ. ಟೇಸ್ಟ್ ನೋಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ.